ನಮಸ್ತೆ ಸ್ನೇಹಿತರೆ. ಸೊಸೆ ಬಂದ ಒಂದು ವರುಷದಾಗ, ಸೊಸೆ ಬಂದ ಒಂದು ವರುಷದಾಗ, ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಸೊಸೆ ಬಂದ ಒಂದು ವರುಷದಾಗ, ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಮಾರಿ ಚಂದಕ ಮರುಳಾಗಿ, ಅಯ್ಯೋ ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ. ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಮಾರಿ ಚಂದಕ ಮರುಳಾಗಿ, ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ, ತನ್ನ ತಾಯಿ ಕರುಳ ಕೊಯ್ದ. ಅತ್ತೆ ಅನ್ನೋ ಕಬರಿಲ್ಲ ಈಕೆಗೆ ಕಾಸಿನ ಕಿಮ್ಮತ್ತ. ಅತ್ತೆ ಅನ್ನೋ ಕಬರಿಲ್ಲ ಈಕೆಗೆ ಕಾಸಿನ ಕಿಮ್ಮತ್ತ. ತುತ್ತು ಕೂಳಿಗೂ ಅಂಗ್ಸಿ ಹಾಕಿದರೆ ಕಳೆವುದಾಂಗ ಹೊತ್ತ. ಅಯ್ಯೋ ಅತ್ತೆ ಅನ್ನೋ ಕಬರಿಲ್ಲ ಈಕೆಗೆ ಕಾಸಿನ ಕಿಮ್ಮತ್ತ. ತುತ್ತು ಕೂಳಿಗೂ ಅಂಗ್ಸಿ ಹಾಕಿದರೆ ಕಳೆವುದಾಂಗ ಹೊತ್ತ, ಕಳೆವುದಾಂಗ ಹೊತ್ತ. ಮುಪ್ಪಾನ ಮುದುಕಿ ಕಟ್ಟಿದ ಕನಸು, ಮುಪ್ಪಾನ ಮುದುಕಿ ಕಟ್ಟಿದ ಕನಸು ಹಾಳಾಗಿ ಹರಿದೋತ. ಮುಪ್ಪಾನ ಮುದುಕಿ ಕಟ್ಟಿದ ಕನಸು ಹಾಳಾಗಿ ಹರಿದೋತ. ಸೊಸೆ ಬರುತ್ತಾಳ ಸುಖ ತರುತ್ತಾಳ, ಸೊಸೆ ಬರುತ್ತಾಳ ಸುಖ ತರುತ್ತಾಳ, ಗಾಳಿಯಾಗಿನ ಮಾತ, ಇದು ಗಾಳಿಯಾಗಿನ ಮಾತ. ಸೊಸೆ ಬಂದ ಒಂದು ವರುಷದಾಗ, ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ, ನನ್ನ ಮಗ ಬ್ಯಾರೆಯಾದ. ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ. ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ. ಮಗ ಅಂತ ನಾ ಕರೆದೆ ಎಂದರೆ ಮಾರಿ ತಿರುವುತಾನ. ಮಗ ಅಂತ ನಾ ಕರೆದೆ ಎಂದರೆ ಮಾರಿ ತಿರುವುತಾನ. ಅವ್ವ ಅನ್ನೋದು ಮರೆತೋಗಿ, ಅವ್ವ ಅನ್ನೋದು ಮರೆತೋಗಿ ಇವ ಮುದುಕಿ ಅನ್ನುತ್ತಾನ. ಅವ್ವ ಅನ್ನೋದು ಮರೆತೋಗಿ ಇವ ಮುದುಕಿ ಅನ್ನುತ್ತಾನ. ಮಗ ಅಂತ ನಾ ಕರೆದೆ ಎಂದರೆ ಮಾರಿ ತಿರುವುತಾನ. ಅವ್ವ ಅನ್ನೋದು ಮರೆತೋಗಿ ಇವ ಮುದುಕಿ ಅನ್ನುತ್ತಾನ. ಅಯ್ಯೋ ಇವ ಮುದುಕಿ ಅನ್ನುತ್ತಾನ. ಹಾಲು ಕೊಟ್ಟು ಸಲುಹಿದ ತಾಯಿ ಮ್ಯಾಲ ಮಗನ ರೀತಿ ಹಿಂಗ. ಹೈ ಹಾಲು ಕೊಟ್ಟು ಸಲುಹಿದ ತಾಯಿ ಮ್ಯಾಲ ಮಗನ ರೀತಿ ಹಿಂಗ. ಹುಟ್ಟು ಹಾಕಿ ಹೊಳೆ ದಾಟಿದ ಮ್ಯಾಲ, ಹುಟ್ಟು ಹಾಕಿ ಹೊಳೆ ದಾಟಿದ ಮ್ಯಾಲ ಹಂಬಿಗನ ಮರೆತಾಂಗ, ಹಂಬಿಗನ ಮರೆತಾಂಗ. ಹುಟ್ಟು ಹಾಕಿ ಹೊಳೆ ದಾಟಿದ ಮ್ಯಾಲ ಹಂಬಿಗನ ಮರೆತಾಂಗ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಮಾರಿ ಚಂದಕ ಮರುಳಾಗಿ, ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ, ತನ್ನ ತಾಯಿ ಕರುಳ ಕೊಯ್ದ. ಇವನ ರೀತಿ ಹಿರಿಯರಿಗೆ ಹೇಳಿದರ ಅರುಮರುಳಂತಾರ. ಇವನ ರೀತಿ ಹಿರಿಯರಿಗೆ ಹೇಳಿದರ ಅರುಮರುಳಂತಾರ. ದೂರ ಊರ ಗಂಡನ ಮನೆ ಮಗಳ ಕರೆದು ತರುವರ್ಯಾರ. ದೂರ ಊರ ಗಂಡನ ಮನೆ ಮಗಳ ಕರೆದು ತರುವ ಯಾರ. ಇವನ ರೀತಿ ಹಿರಿಯರಿಗೆ ಹೇಳಿದರ ಅರುಮರುಳಂತಾರ. ಇವನ ರೀತಿ ಹಿರಿಯರಿಗೆ ಹೇಳಿದರ ಅರುಮರುಳಂತಾರ. ದೂರ ಊರ ಗಂಡನ ಮನೆ ಮಗಳ ಕರೆದು ತರುವ ಯಾರ. ದೂರ ಊರ ಗಂಡನ ಮನೆ ಮಗಳ ಕರೆದು ತರುವ ಯಾರ. ಯಾರಿಗಂದರ ಏನು ಬರುತ್ತೈತಿ ನನ್ನ ದೈವ ಕೆಟ್ಟ.
ಯಾರಿಗಂದರ ಏನು ಬರುತೈತಿ ನನ್ನ ದೈವ ಕೆಟ್ಟ. ಅಯ್ಯೋ ಯಾರಿಗಂದರ ಏನು ಬರುತೈತಿ ನನ್ನ ದೈವ ಕೆಟ್ಟ. ಯಾವ ಜನ್ಮದ ಪಾಪಕ್ಕೇನೋ ದೇವರಿದನು ಕೊಟ್ಟ. ಯಾವ ಜನ್ಮದ ಪಾಪಕ್ಕೇನೋ ದೇವರಿದನು ಕೊಟ್ಟ. ನನಗ ದೇವರಿದನು ಕೊಟ್ಟ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಮಾರಿ ಚಂದಕ ಮರುಳಾಗಿ, ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಸೊಸೆ ಬಂದ ಒಂದು ವರುಷದಾಗ ನನ್ನ ಮಗ ಬ್ಯಾರೆಯಾದ. ಮಾರಿ ಚಂದಕ ಮರುಳಾಗಿ, ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ. ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ. ಮಾರಿ ಚಂದಕ ಮರುಳಾಗಿ ತನ್ನ ತಾಯಿ ಕರುಳ ಕೊಯ್ದ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್
ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.